ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಮ್ಮ ಮನೆಯಲ್ಲಿ ಮಟನ್ ಸಾರನ್ನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದರ ಒಂದು ರೆಸಿಪಿ ಕೂಡ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು, ಹಾಗೆ ಮನೆಯಲ್ಲಿ ಒಂದು ಸ್ವಲ್ಪ ತರಕಾರಿ ಕೂಡ ಆಗಿದೆ ಆಯಿತಾ. ಇವತ್ತು ಯಾಕೋ ತರಕಾರಿ ತಿನ್ನುವಂಥ ಮೂಡಲ್ಲಿ ಇಲ್ಲ. ಸೊ ಹಾಗಾಗಿ ಇವತ್ತು ಮಾರ್ಕೆಟ್ಗೆ ಹೋಗಿ ಮಟನ್ ಕೂಡ ತಗೊಬಂದಿದ್ದೀನಿ. ಇನ್ನು ಒಂದಷ್ಟು ತರಕಾರಿ ಬೀಜಗಳನ್ನು ಕೂಡ ತಗೊಬಂದಿದ್ದೀನಿ ಆಯಿತಾ. ಮನೆಯಲ್ಲಿ ತರಕಾರಿ ಇದ್ದರೆ ಅವಾಗವಾಗ ಮಾಡಿಕೊಂಡು ತಿನ್ನೋದಕ್ಕಾಗುತ್ತೆ. ಸೊ ಹಾಗಾಗಿ ಒಂದಷ್ಟು ತರಕಾರಿ ಬೀಜಗಳನ್ನು ಕೂಡ ತಗೊಬಂದಿದ್ದೀನಿ. ಅಂದರೆ ಮನೆಯಲ್ಲಿ ಏನು ಕೂಡ ಇಲ್ಲದೆ ಇದ್ದಾಗ ಮ ಗಿಡದಲ್ಲಿ ಆದರೂ ತರಕಾರಿ ಒಂದು ಸ್ವಲ್ಪ ಇದ್ದರೆ ಹಾಗೆ ಕಿತ್ಕೊಂಡು ತರಕಾರಿ ಅಥವಾ ಏನಾದರೂ ಸಾಂಬಾರು, ಪಲ್ಯ ಅಥವಾ ಏನು ಕೂಡ ಮಾಡ್ಬೋದು. ಸೊ ಹಾಗಾಗಿ ತರಕಾರಿ ಬೀಜ ತಂದಿದ್ದೀನಿ. ಇನ್ನು ಬಸಳೆ ಕೂಡ ಆಗಿದೆ ಆಯಿತಾ ನಮ್ಮ ಮನೇಲಿ, ಎಷ್ಟಾಗಿದೆ ಅಂತ ನೋಡಿ. ನೋಡಿ, ಒಂದು ಚಿಕ್ಕ ಚಪ್ರ ಹಾಕಿದ್ದಾರೆ ಆಯಿತಾ. ಇದರಲ್ಲಿ ಬಸಳೆ ಚಪ್ರ ಅಷ್ಟು ಗಟ್ಟಿ ಇಲ್ಲ ಆಯಿತಾ, ಅಲುಗಾಡುವ ಸ್ಥಿತಿಯಲ್ಲಿದೆ. ಅಂದರೆ ಸದ್ಯಕ್ಕೆ ಸಾಕು. ಇದು ಅಂದರೆ ಚೆನ್ನಾಗಿ ಬೆಳೀತದೋ ಇಲ್ವೋ ಅಂತ ಹೇಳಿ ಡೌಟಲ್ಲಿ ಹಾಕಿದ್ದು. ಈ ಗಿಡ ಇದ್ದರೆ ಉಂಟಲ್ಲ ಚೆನ್ನಾಗಿ ಗ್ರಿಪ್ಪಿಗೆ ಆಗ್ತದೆ. ಈ ಚಪ್ಪರಕ್ಕಿಂತ ಈ ಗಿಡನೇ ಚಂದ ಆಗ್ತದೆ ಆಯಿತಾ ಬಳ್ಳಿ ಹೋಗಲಿಕ್ಕೆ. ಒಂದು ಎರಡು ಮೂರು ಸಲ ಪದಾರ್ಥ ಕೂಡ ಆಯಿತು ಬಸಳೆದ್ದು. ಈ ಥರ ಮನೆಯಲ್ಲಿ ತರಕಾರಿ ಎಲ್ಲ ಇದ್ದರೆ ಉಂಟಲ್ವಾ, ಪದಾರ್ಥಕ್ಕೊಂದು ಟೆನ್ಷನ್ ಇರೋದಿಲ್ಲ. ಹಾಗೆ ಕಟ್ ಮಾಡಿಕೊಂಡು ಸಾಂಬಾರು ಮಾಡ್ತಾ ಇದ್ರೆ ಆಯಿತು.
ಹಾಗೆ ಇಲ್ಲಿ ಮಟನ್ ಸಾರು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಹತ್ತು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ ಆಯಿತಾ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಚಿಕ್ಕ ಸೈಜ್ ಈರುಳ್ಳಿ, ಹಾಗೆ ಒಂದು ಒಂದು ಆರರಿಂದ ಏಳು ಬೇಳೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿತಾ. ಹಾಗೆ ಮಟನ್ ಸಾರು ಮಾಡುವಾಗ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮೆಣಸಿಗೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇಲ್ಲಿ ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸು, ಚಿಕ್ಕ ಪೀಸ್ ಚಕ್ಕೆ ಆಯಿತಾ, ಒಂದು ಮೂರು ಲವಂಗ, ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಇದನ್ನು ರುಬ್ಕೊಂಡ್ರೆ ಆಯಿತು. ಈ ಮಟನ್ ಸಾರಿಗೆ ಯಾವತ್ತೂ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ರೇ ತುಂಬ ರುಚಿಯಾಗಿ ಬರುತ್ತೆ. ಇನ್ನು ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ತೆಂಗಿನ ಎಣ್ಣೆನ ಹಾಕ್ಕೊಂಡಿದ್ದೀನಿ ಆಯಿತಾ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಂಡು, ಹಾಗೆ ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಅಷ್ಟರಲ್ಲಿ ಮಸಾಲೆ ಫ್ರೈ ಮಾಡ್ಕೊಂಡಿದ್ವಲ್ವ, ಅದು ಕೂಡ ತಣ್ಣಗಾಗುತ್ತೆ ಅಲ್ವಾ. ಸೊ ಹಾಗಾಗಿ ಇವತ್ತು ಎಣ್ಣೆಯಲ್ಲಿ ಎಲ್ಲ ಫ್ರೈ ಮಾಡಿಕೊಂಡು ಮಟನನ್ನು ಹಾಕಿ ಒಂದು ಸ್ವಲ್ಪ ಹಾಗೆಯೇ ಬೇಯೋದಕ್ಕಿಟ್ಟು ನಂತರ ರುಬ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ತೊಳೆದಿಟ್ಟಿರುವಂತಹ ಮಟನನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆನಲ್ಲೇ ಫ್ರೈ ಮಾಡಿಕೊಂಡು ನಂತರ ಸ್ವಲ್ಪ ನೀರು ಹಾಕಿ ಹಾಗೆಯೇ ಬೇಯೋದಕ್ಕೆ ಇಡಬೇಕು ಆಯಿತಾ. ಇವಾಗ ಇಲ್ಲಿ ನೋಡ್ತಿದ್ರಲ್ಲ, ಒಂದು ಅರ್ಧ ಕೆ ಜಿ ಆಗುವಷ್ಟು ಮಟನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಅಂದರೆ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಇಡಬೇಕು ಆಯಿತಾ. ಹಾಗೆ ಇಲ್ಲಿ ಕರಿಬೇವಿನ ಸೊಪ್ಪನ್ನು ಏನು ನೀರುಳ್ಳಿ ಹಾಕಿ ಆದಮೇಲೆ ಹಾಕಬೇಕಿತ್ತು, ಬಟ್ ಅದು ಮರ್ತೋಯ್ತು ಅಂತ ಹೇಳಿ ಈ ಟೈಮಲ್ಲಿ ಹಾಕ್ತಾ ಇದ್ದೀನಿ ಆಯಿತಾ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಾಗೆಯೇ ಬೇಯಿಸಿ ಬೇಯೋದಕ್ಕೆ ಇಡ್ತೀನಿ. ಕುಕ್ಕರ್ ಅಂದರೆ ಮುಚ್ಚಳ ಮುಚ್ಚೋದಿಲ್ಲ, ಹಾಗೆಯೇ ಬೇಯೋದಕ್ಕಿಟ್ಟು ನಂತರ ರುಬ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಇದನ್ನು ಒಂದು ಸ್ವಲ್ಪ ಹಾಗೆ ಮುಚ್ಚಿಟ್ಬಿಟ್ಟು ಇಲ್ಲಿ ನಾನೇನು ಫ್ರೈ ಮಾಡ್ಕೊಂಡಿದ್ದಲ್ವ ಅದನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಸೇರಿಸ್ಕೊಂಡು ನೈಸಾಗಿ ರುಬ್ಕೊಂಡು ಬರ್ತೀನಿ ಆಯಿತಾ. ಇಲ್ಲಿ ನೋಡ್ತಿದ್ರಲ್ಲ, ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಇನ್ನು ನಾನು ಬೇಯೋದಕ್ಕೆ ಇಟ್ಟಿದ್ದಲ್ವ ಮಟನ್ನು, ಅದಕ್ಕೆ ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಅಂದರೆ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡಿದ್ದೆ. ಇವಾಗ ನೋಡ್ತಿದ್ರಲ್ಲ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಇವಾಗ ನಾನು ರುಬ್ಬಿರುವಂತಹ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ವಿಷಲ್ ಬರೆಸ್ಕೊಳ್ತೀನಿ ಆಯಿತಾ. ಯಾಕಂದರೆ ಇದು ತುಂಬ ಎಳೆ ಮಟನ್, ಸ್ವಲ್ಪ ಬಲ್ತಿರುವಂಥ ಮಟನ್ ಆಗಿದ್ದರೆ ಒಂದು ಎಂಟರಿಂದ ಒಂಬತ್ತು ವಿಷಲ್ ಬೇಕಾಗುತ್ತೆ. ಬಟ್ ಇದು ತುಂಬ ಎಳೆ ಮಟನ್ ಆಗಿರೋದ್ರಿಂದ ನಾನೊಂದು ಐದು ವಿಷಲ್ ಬರೆಸ್ಕೊಳ್ತೀನಿ ಅಷ್ಟೇ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಷಲ್ ಬರೆಸ್ಕೊಳ್ತೀನಿ. ಇನ್ನು ಇನ್ನು ಒಂದು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ರುಬ್ಬೋದಕ್ಕೆ ಹಾಕಿದ್ರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇವತ್ತು ನಾನು ಕೊತ್ತಂಬರಿ ಸೊಪ್ಪನ್ನು ರುಬ್ಬುವಾಗ ಹಾಕಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಬಟ್ ರುಬ್ಬುವಾಗ ಹಾಕ್ಕೊಂಡ್ರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿ ನೋಡ್ತಿದ್ರಲ್ಲ, ಫೈನಲಿ ಮಟನ್ ಸಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ ಆಯಿತಾ. ತುಂಬ ತೆಳುವಾಗಿ ಮಾಡ್ಕೊಂಡಿಲ್ಲ, ಒಂದು ಗ್ರೇವಿ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಇದಾಗಿತ್ತು. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.